ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಂಗಳವಾರ ವೀಡಿಯೋ ಇದು. ಲೆಂತಿ ಏನು ವೀಡಿಯೋ ಅಲ್ಲ ಇದು, ಶಾರ್ಟ್ ವೀಡಿಯೋ. ರಾತ್ರಿ ತುಂಬ ಮಳೆ ಬಿದ್ದುಬಿಟ್ಟಿದೆ, ಜೋರು ಮಳೆ. ನಾ ಅದಲ್ಲದೆ ನಮ್ಮ ಮಾವ ಸತ್ತು ಒಂದು ವರ್ಷ ಆಯಿತು. ಅದಕ್ಕೆ ನೆನಪಿಗೆ ಏನಾರ ತೆಂಗಿನ ಸಸಿ ಹಾಕೋಣ ಅಂದ್ಬಿಟ್ಟು ಇವತ್ತು ಹೊಲದ ಕೆಲಸ ಏನಿಲ್ಲ, ಹೊಲದಲ್ಲಿ ಕಾಲು ಊದ್ಕೋತವೆ, ಸಿಕ್ಕಾಪಟ್ಟೆ ಮಳೆ ಬಿದ್ದುಬಿಟ್ಟೈತೆ. ಅದಕ್ಕೋಸ್ಕರ ಹೊಲದ ಕೆಲಸ ಏನಿಲ್ಲ ಅಂದ್ಬಿಟ್ಟು ಇವತ್ತು ಇದಾರ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಮನೆ ಹತ್ರ ತೆಂಗಿನ ಸಸಿ ಕಿತ್ಕೊ ಬಂದಿದ್ದೀವಿ. ತೆಂಗಿನ ಸಸಿ ಹಾಕೋಣ ಅಂದ್ಬಿಟ್ಟು ಒಂದು ಹತ್ತು ಸಸಿ ಕಿತ್ಕೊಂಬಂದು ನಮ್ಮದ್ರವೇ ಹಾಕೋಣ ಅಂದ್ಬಿಟ್ಟು ನಮ್ಮ ಮಾವನ ನೆನಪಿಗಿರಲಿ ಅಂದ್ಬಿಟ್ಟು ಹಾಕ್ತಾಯಿದ್ದೀವಿ. ಯಾರೆಲ್ಲ ಹೊಸ್ದಾಗಿ ವೀಡಿಯೋ ನೋಡ್ತಾಯಿದ್ದೀರಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಅಂತ ಬಟನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟು ನಿಮಗೆ ಬರುತ್ತೆ. ನೋಡಿ ಇಲ್ಲಿ ಇಲ್ಲೊಂದು ತೆಂಗಿನ ಸಸಿ ಹಾಕೋಣ ಅಂದ್ಬಿಟ್ಟು ಗುಂಡಿ ತೆಗಿತಾ ಇದ್ದರೆ ನಮ್ಮ ಮನೆಯವರು. ಅಲ್ಲಿ ನೋಡಿದ್ರೆ ನೀರು ಹೆಂಗೆ ಬರ್ತದೆ ನೋಡಿ, ಜಲ ಹೋಗ್ತಾ ಹೋಗ್ತಾ ಐತೆ ನೀರು ನೋಡಿ, ಕಾಣಿಸ್ತೈತಾ ನೀರು ಯಾವ ಥರ ಹೋಗ್ತೈತೆ ನೋಡಿ, ಜಲ ಹೋಗ್ದಂಗೆ. ಅಲ್ಲೊಂದು ತೆಂಗಿನ ಸಸಿ ಹಾಕಬೇಕು ಮನೆ ಮುಂದೆನೇ. ಸ್ವಲ್ಪ ಆಕಳನ್ನು ಹೋಗೋಗಿರೋದಕ್ಕೆಲ್ಲ ತೆಂಗಿನ ಸಸಿ ಹಾಕೋಣ, ಚೆನ್ನಾಗಿ ತ್ಯಾವದೆ ಅಂದ್ಬಿಟ್ಟು ಹಾಕ್ತಾಯಿದ್ದೀವಿ. ಹಾಗೆ ನಮ್ಮ ಮಾವನ ನೆನಪು ಇರಲಿ ಅಂದ್ಬಿಟ್ಟು ಹಾಕ್ತಾಯಿದ್ದೀವಿ. ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ವೀಡಿಯೋ ಮಾಡಿ ಹಾಕ್ತೀನಿ. ನಾನು ವೀಡಿಯೋ ಮಾಡೋವೆಲ್ಲ ಶಾರ್ಟ್ ವೀಡಿಯೋನೇ, ಇದು ಲೆಂತಿ ವೀಡಿಯೋ ಏನಿಲ್ಲ. ನೋಡಿ ಇಲ್ಲೊಂದು ಹಾಕ್ತಾಯಿದ್ದೀವಿ. ಹತ್ತು ತಂದಿದ್ದು, ಹತ್ತರಲ್ಲಿ ಹೋಗೋಗಿರೋದಕ್ಕೆಲ್ಲ ಹಾಕ್ತಾಯಿದ್ದೀವಿ. ಇಲ್ಲೊಂದು ಹಾಕ್ತಾಯಿದ್ದೀವಿ ಇವಾಗ ತೆಂಗಿನ ಸಸಿನ. ಸಬ್ಸ್ಕ್ರೈಬ್ ಆಗೋರು ಆಲ್ ಅಂತ ಕ್ಲಿಕ್ ಮಾಡಿಲ್ಲ, ಎಷ್ಟೋ ಜನ ಆಲ್ ಅಂತ ಕ್ಲಿಕ್ ಮಾಡಿಲ್ಲ. ಬರೀ ಸಬ್ಸ್ಕ್ರೈಬ್ ಬಟನ್ ಒತ್ತೀರ ಅಷ್ಟೇ, ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಮೊದಲು ಬರುತ್ತೆ. ನಾನು ಆಲೇ ಒಂದು ವಾರ ಆಗಿತ್ತು ವಿಡಿಯೋ ಹಾಕಿ, ಶಾರ್ಟ್ ವಿಡಿಯೋನೂ ಹಾಕಿಲ್ಲ, ವೀಡಿಯೋಸು ಹಾಕಿಲ್ಲ. ಇವತ್ತು ಹಾಕ್ತಾಯಿದ್ದೀನಿ ನೋಡಿ. ನನ್ನ ಮಗಳು ಹಿಡ್ಕೊಂಡು ನಿಂತಾಳೆ. ಇನ್ನೊಂದು ನಾಲ್ಕೇನೋ ಮಿಕ್ಕೈತೆ, ಆರು ಹಾಕಿದ್ದೀವಿ ಅಲ್ಲಲ್ಲೇ ಹೋಗೋಗಿರೋದಕ್ಕೆ ಇನ್ನೊಂದು ನಾಲ್ಕು ಐತೆ. ನಾಲ್ಕರಲ್ಲಿ ನಮ್ಮ ಮನೆಯವರು ಅವ್ರ ಅಜ್ಜಿ ನೆನಪಿಗೊಂದಿರಲಿ ಅಂತ, ಅವ್ರು ಸುಮಾರು ವರ್ಷ ಆಗದೆ ಅವ್ರ ಅಜ್ಜಿ, ಅವ್ರ ಅಜ್ಜಿಗೆ ನೆನಪು ಒಂದಿರಲಿ ಅಂದ್ಬಿಟ್ಟು ಅವ್ರ ಅಜ್ಜಿದು ಇದ್ರ ಮ್ಯಾಕೆ ಹಾಕ್ತೀನಿ ಗುದ್ದದ ಮ್ಯಾಕೆ ಅಂದ್ಬಿಟ್ಟು ಅಲ್ಲೊಂದು ತೆಗಿತಾ ಇದ್ದಾರೆ. ನಮ್ಮ ಅಜ್ಜಿಗೆ ಒಂದಿಲ್ಲಿ ನೋಡಿ, ಅದು ಅವ್ರ ಅಜ್ಜಿನ ಅಲ್ಲೇ ಇದು ಮಾಡಿರೋದು. ನಮ್ಮ ಅಜ್ಜಿಗೆ ಒಂದು ನೆನಪಿಗಿರಲಿ ಅಂದ್ಬಿಟ್ಟು ಅದು ಅಲ್ಲೊಂದು ಹಾಕ್ತಾವ್ರೆ.
ಯಾವುದೇ ಕೆಲಸಕ್ಕೂ ನಮ್ಮ ಮಕ್ಕಳು ತುಂಬ ಸಪೋರ್ಟ್ ಮಾಡ್ತವೆ. ಹೊಲ್ದ ಕೆಲಸನೇ ಆಗಲಿ, ಯಾವ್ದು ಕೆಲಸನೇ ಆಗಲಿ ತುಂಬ ಸಪೋರ್ಟ್ ಮಾಡ್ತವೆ. ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.